ಅಗ್ನಿಸಾಕ್ಷಿ ನಮ್ಮಲಚ್ಚಿ ಸೀರಿಯಲ್ ಮೂಲಕ ಗಮನ ಸೆಳೆದ ವಿಜಯ್ ಸೂರ್ಯ ಇದೀಗ ಅಮ್ಮಂದಿರ ದಿನಾಚರಣೆಯಂದು ತಮ್ಮ ಹೆಸರನ್ನ ಬದಲಿಸಿಕೊಂಡಿದ್ದಾರೆ. ತಾಯಿಯ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ವಿಜಯ್ ವಿಶೇಷವಾಗಿ ಧನ್ಯವಾದ ತಿಳಿಸಿದ್ದಾರೆ. ಇನ್ನೂ ಬೆಳಕಿದೆ, ಮನಕ್ಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ ಅಂತ MR Kamala ಅವರು ಬರೆದ ಆ ಸಾಲನ್ನ ಮನದಲ್ಲಿ ನೆನೆಯುತ್ತಾ ಅಮ್ಮನಿಗೊಂದು ಭಾವುಕ ನಮನ ಸಲ್ಲಿಸುತ್ತೇನೆ ಅಂತ ವಿಜಯ್ ಬರೆದುಕೊಂಡಿದ್ದಾರೆ. ಇಷ್ಟು ಹೇಳಿದರೆ ಸಾಕ, ಅಮ್ಮ ಪ್ರತಿ ಕ್ಷಣದ ಮಿಡಿತ ಅಲ್ವಾ? ಈ ಪ್ರಶ್ನೆ ನನ್ನನ್ನ ಸದಾ ಕಾಡಿದೆ. ಇದಕ್ಕೆ ಉತ್ತರ ಹುಡುಕಲು ಹೊರಟಾಗ ಅನಿಸಿದ್ದು ನನ್ನ ಹೆಸರಿನಲ್ಲಿ ಅಮ್ಮನ ಹೆಸರು ಬೆರೆತ್ರೆ ಹೇಗೆ ಎಂಬ ಭಾವ. ಅದನ್ನ ಅಳವಡಿಸಿಕೊಳ್ಳಲು ಅಮ್ಮಂದಿರ ದಿನಕ್ಕಿಂತ ವಿಶೇಷ ಸಂದರ್ಭ ಯಾವುದಿದೆ ಅಲ್ವಾ ಅಂತ ವಿಜಯ್ ಕೇಳಿದ್ದಾರೆ. ಇಂದಿನಿಂದ ನಾನು ನನ್ನ ಹೆಸರನ್ನ ವಿಜಯ್ ಲಲಿತಾ ಸೂರ್ಯ ಅಂತ ಬದಲಿಸಿಕೊಳ್ತಾ ಇದ್ದೀನಿ. ಲಲಿತಾ ನನ್ನ ಅಮ್ಮನ ಹೆಸರು, ನನ್ನ ಪಾಲಿನ ಉಸಿರು. ಜಗತ್ತಿನ ಎಲ್ಲ ಅಮ್ಮಂದಿರಿಗೂ ನನ್ನ ಶುಭಾಶಯಗಳು. ನಿಮ್ಮವನು ವಿಜಯ್ ಲಲಿತಾ ಸೂರ್ಯ ಅಂತ ಅಗ್ನಿಸಾಕ್ಷಿ ನಟ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಅಮ್ಮನ ಮೇಲಿನ ವಿಜಯ್ ಪ್ರೀತಿ ಮಮಕಾರವನ್ನ ನೋಡಿ ಅಭಿಮಾನಿಗಳು ಹಾಡಿ ಹೊಗಳ್ತಾ ಇದ್ದಾರೆ. ಸದ್ಯ ವಿಜಯ್ ಹೊಸ ಪೋಸ್ಟ್ ವೈರಲ್ ಆಗಿದೆ. ನಿಮಗೂ ಕೂಡ ಇದು ಇಷ್ಟವಾಗಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.